ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಕನಿಕಾ ಲಾಕ್ ಆಗ್ತದಾಳೆ. ಇಪ್ಪತ್ತೈದು ಲಕ್ಷ ದುಡ್ಡನ್ನ ಕದಿಸಿದಂತಹ ಕನಿಕಾ ಕೈಗೆ ಕೋಳ ಬೀಳುವುದಂತೂ ಶತಸಿದ್ಧ ಅನ್ನಿಸ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಮತ್ತು ಭಾಗ್ಯ ಕೆಲಸಕ್ಕೆ ನಿಜವಾಗ್ಲೂ ಕಾಮತ್ ಅವರು ಕೆಂಡಾಮಂಡಲ ಆಗ್ತಾರೆ. ಇದರಿಂದಾಗಿ ಭಾಗ್ಯಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಆ ಕಡೆ ಆದೀಶ್ವರಿ ಅವರು ಕೂಡ ಹೌದು, ಅಪ್ಪ ಹೇಳಿದಾಗೆ ನಾನು ಅಪ್ಪನ ಹತ್ರ ಬಂದು ಹೇಳಬೇಕಿತ್ತು, ಇದಕ್ಕೆ ಬೇರೆದೇ ಸೊಲ್ಯೂಷನ್ ಇತ್ತು, ನಾನು ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ. ಪಾಪ ಇದರಿಂದ ಭಾಗ್ಯಗೂ ಕೂಡ ತುಂಬ ಬೇಜಾರಾಯಿತು ಅಂತ ಅಂದ್ಕೊಂಡು ಅವರು ಕೂಡ ಯೋಚನೆ ಮಾಡ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಗುಂಡಣ್ಣ ಆದೀಶ್ವರ್ ಬರ್ತಾರೆ, ನನಗೆ ಬಾಕ್ಸಿಂಗ್ ಕಳಿಸ್ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಿದ್ರೆ ಇಲ್ಲಿ ಭಾಗ್ಯ ಖಂಡಿತ ಬರೋದಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಆದೀಶ್ವರ್ ಅವರು ಬಾಕ್ಸಿಂಗ್ ಕಲಿಸ್ಕೊಡೋಕೆ ಅಂತ ಬಂದು ಇಲ್ಲಿ ಗುಂಡಣ್ಣನ ಕರ್ಕೊಂಡು ಪಾರ್ಕಿಗೆ ಹೋಗ್ತಾರೆ. ತದನಂತರ ಇಲ್ಲಿ ಆಫೀಸ್ಗೆ ಹೋಗಿರ್ಬೇಕಿದ್ರೆ ಆದೀಶ್ವರ್ ಅವ್ರಿಗೆ ಪೊಲೀಸ್ ಕಾಲ್ ಮಾಡಿ ಇಪ್ಪತ್ತೈದು ಲಕ್ಷ ಕಳ್ತನ ಮಾಡಿದವನು ಸಿಕ್ಕಿದ್ದಾನೆ, ನಿಮ್ಮ ದುಡ್ಡು ಕೂಡ ರಿಕವರಿ ಆಗಿದೆ, ಬಂದು ತೊಗೊಂಡು ಹೋಗಿ ಅಂತಾರೆ. ಆದೀಶ್ವರ್ ಕೂಡ ಬಂದು ತೊಗೊಂಡು ಭಾಗ್ಯ ಮನೆಗೆ ಬರ್ತಾರೆ. ಭಾಗ್ಯಗೆ ಕೊಟ್ಟಾಗ ಭಾಗ್ಯ ಒಂದು ದುಡ್ಡನ್ನು ಆ ಆದೀಶ್ವರ್ ಅವರ ಚಾರಿಟಿ ಫಂಡ್ಗೆ ಡೊನೇಟ್ ಮಾಡಿಬಿಡ್ತಾರೆ. ಇದರಿಂದ ಭಾಗ್ಯ ಒಂದು ಗುಣಕ್ಕೆ ಆದೀಶ್ವರ್ ಫಿದಾ ಆಗ್ತಾರೆ. ಹತ್ತು ಕಡೆ ಕನಕ ಕಡೆ ವ್ಯಕ್ತಿಗೆ ಕಳ್ಳ ಕಾಲ್ ಮಾಡಿದ್ದೆ, ನನ್ನನ್ನು ಬಿಡಿಸ್ಕೊಂಡು ಹೋಗಿಲ್ಲ ಅಂದರೆ ನಿಮ್ಮ ಮುಖವಾಡನ ಕಳ್ಸಿಡ್ಬೇಕಾಗತ್ತೆ ಅಂತ ಬೆದರಿಕೆ ಹಾಕ್ತಾರೆ. ಅತ್ತ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ತನ್ವಿನ ಸಸ್ಪೆನ್ಷನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಅಂತ ಕಾಲೇಜಿಗೆ ಬಂದಿದ್ದಾರೆ. ಕಾಲೇಜಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾರೆ, ಪ್ರಿನ್ಸಿಪಲ್ ಕೂಡ ಸಸ್ಪೆಂಡ್ನ ಕ್ಯಾನ್ಸಲ್ ಮಾಡ್ತಾರೆ. ಇದರ ನಡುವೆ ಇಲ್ಲಿ ಶ್ರೇಷ್ಠ ತನ್ವಿನ ಕರ್ಕೊಂಡು ತಾಂಡವ್ ಜೊತೆ ಹೊರಗಡೆ ಹೋಗ್ತಿದ್ದಾಳೆ. ಈ ಕಡೆ ತನ್ವಿ ವಿಷಯದಲ್ಲಿ ಶ್ರೇಷ್ಠ ಬೇರೆದೇ ಒಂದು ಪ್ಲಾನನ್ನು ಮಾಡ್ತಿದ್ದಾಳೆ. ಈ ಕಡೆ ತನ್ವಿನ ತಮ್ಮ ಕಡೆ ಬರುವ ಹಾಗೆ ಮಾಡಿ ಭಾಗ್ಯಗೆ ತೊಂದರೆ ಕೊಡಬೇಕು ಅನ್ನೋದು ಇಲ್ಲಿ ಶ್ರೇಷ್ಠ ಇಂಟೆನ್ಷನ್ ಆಗಿದೆ. ಮಗದೊಮ್ಮೆ ಇಲ್ಲಿ ತನ್ವಿ ಅಮ್ಮನನ್ನ ಬಿಟ್ಟು ಅಪ್ಪನ ಕಡೆ ಜಾರ್ತದಾಳೆ. ಇದರಿಂದಾಗಿ ಭಾಗ್ಯ ಏನಾಗತ್ತೆ, ಭಾಗ್ಯ ಏನು ಮಾಡಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದೆಲ್ಲದರ ನಡುವೆ ಅತ್ತ ಕಡೆ ಆದೀಶ್ವರ್ಗೆ ಮದುವೆ ಮಾಡಬೇಕು ಅಂತ ಹೇಳಿ ಮೀನಾಕ್ಷಿ ಪ್ಲಾನ್ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಆದೀಶ್ವರ್ ಆಫೀಸಲ್ಲಿ ಫಂಕ್ಷನ್ ಮಾಡಿ ಭಾಗ್ಯನ ಅಲ್ಲಿ ಹೋಗ್ಲಬೇಕು ಅಂತ ಹೇಳಿ ಅನ್ಕೋತಿದ್ದಾರೆ. ಇದೆಲ್ಲದರ ನಡುವೆ ಕಳ್ಳ ತನಗೆ ಇಪ್ಪತ್ತೈದು ಲಕ್ಷ ಕದಿಯೋಕೆ ಹೇಳಿದ್ದು ಕನಿಕಾ ಕಡೆ ಹುಡುಗ ಅನ್ನೋ ವಿಷಯವನ್ನ ಬಾಯ್ಬಿಟ್ಟು ಆ ಹುಡುಗ ಕನಿಕಾ ಹೆಸರನ್ನ ಹೇಳಿ ಇಲ್ಲಿ ಪೊಲೀಸ್ ಅವರು ಆದೀಶ್ವರ್ ಮನೆಗೆ ಎಂಟ್ರಿ ಕೊಟ್ಟು ಕನಿಕಾನ ಅರೆಸ್ಟ್ ಮಾಡೋ ಚಾನ್ಸಸ್ ಅದ. ಹಾಗಿದ್ರೆ ಕೊನೆಗೂ ಕನಿಕಾ ಪೊಲೀಸ್ ಅವರ ವಶವಾಗ್ತಾಳ? ಇದರ ಜೊತೆಗೆ ಭಾಗ್ಯ ರೆಬಲ್ ಆಗ್ತಾರ? ಏನಾಗತ್ತೆ ಮುಂದಿನ ವಿಡಿಯೋ.